ಅಂತ ಇದು ಚಂದ ಐತಿ. ಬ್ಯಾಕ್ ಫ್ರಂಟ್ ಕ್ಲಿಯರಿಟಿ ಇಲ್ಲ ಅದು. ಇಲ್ಲಿಂದ ಹಸಿರು ಬರೀ ಅಂತ. ಬಿಸಿ ಬಿಸಿ ಹೋಳಿಗೆ, ತುಪ್ಪ, ಪಾಪಡ, ಬದ್ನಿಕಾಯಿ ಪಲ್ಯ. ಪಾಪಡ ಒಂದು ಕಮ್ಮಿ ಆಗಿದ್ರಿ ಈಗ ನೋಡ್ರಿ. ಹಬ್ಬದ ತಯಾರು ನಡ್ದೈತಿ. ಹಿಂಗೆ ಕರ್ಕೊಂಡು ಆ ಕಡೆ ಹೋಗಿದ್ವಿ, ಮತ್ತೆ ಬಂದ್ವಿ. ಇದೊಂದೇ ರೀ ಪಾಪ ಕೈ ಬಿಡ್ಲಾರ್ದಂದ್ರೆ ಈಗ ಎಲ್ಲ ಪಾಪ ಕೈ ಬಿಟ್ಟು ಆಡಾಕತ್ತವ ಅವ್ರ ಮಾಮನ ಜೊತೆ ಹೊರಗೆ. ಇದು ಅವಾಗ ಅವಾಗ ನಾವಾರ ಇಲ್ಲಿ ಬಂದ್ಮೇಲೆ ಹಡ್ದೀವಿ ಇದನ್ನ.
ಜಯ ಕಡಿಮೆ ಕಾಳು.
ಹುಚ್ಚ ಕಡಿಮೆ ಕಾಳೈತ್ರಿ. ನಿನ್ ತಯಾರಾಗೈತಿ. ನಮ್ಮ ಮೊಯ್ನಿಯರ್ ಹುಣಗವ್ರು ಬಾಗತ್ತಾರ. ಮಿಕ್ಸಿ ಇಲ್ಲ. ಬರ್ರಿ ಎಲ್ಲಾರು ಊಟ ಮಾಡೋಣ ಮಧ್ಯಾಹ್ನ ಲಂಚ್.
ಹಬ್ಬದ ಊಟ ಉಣಂಬರಿ, ಹೋಳಿಗೆ ಊಟ.
ಈ ಸರಿ ಹ್ಞೂ ಚಂದ ಆಗೈತಿ.
ಚೆನ್ನಾಗೈತೆ. ಹಳೆಯ ಚೆನ್ನಾಗಿ ಉಲ್ಟಾ ಇಟ್ಕೊಂಡೆ.
ಹ್ಞೂ, ಹೇಳ್ತಾರೆ ನಿಮಗೆ ಇವ್ರು ಏನಂತೇಳಿ.
ಸ್ನೇಹಿತರೆ, welcome to our channel. ನಾನು ಶಿಲ್ಪ. ಸ್ನೇಹಿತರೆ, ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮಿದ್ರ ಅಂತ ಅನ್ಕೊಂಡಿರ್ತೀನಿ. ನಾವು ಆರಾಮದಿರಿ. ಇವತ್ತು ತವ್ರ ಮನ್ಯಾಗ ಎರಡನೇ ದಿವಸದ ವ್ಲಾಗ್ ಈಗ ಸ್ಟಾರ್ಟ್ ಮಾಡಾಕತ್ತೀನಿ. ಇವತ್ತು ಕಡಿಮೆ ಕಾಳಗ ಐತಿ. ನಿನ್ನೆ ತೇರ ಐತಿ, ಇವತ್ತು ಕಡಿಮೆ ಕಾಳಗ. ಇವತ್ತು ಮನೆಯಲ್ಲಿ ಬೆಳಗ್ಗೆ ಹಾಕಾಕತ್ತಾರೆ ಹೋಳಿಗೆ. ಇವತ್ತು ಬ್ಯಾಳೆ ಕುದ್ದಾವು, ಬೆಲ್ಲ ಕೊಡ್ಸಾಕತ್ತಾಳ. ಈ ಕಡೆ ನಾಷ್ಟಾಕ ಉಪ್ಪಿಟ್ಟು ಹೆಸರಿಟ್ಟಲ್ಲಿ ಕುದಿಯಾಕತ್ತೈತಿ. ಎಲ್ರದ್ದು ಜಳಕ ನಡೆದೈತಿ ಮನ್ಯಾಗ ಎಲ್ರದ್ದು. ಸಣ್ಣರ್ದು ಸಣ್ಣರು ಭಾಳ ಜನ ಅದಾರ, ದೊಡ್ಡವ್ರು ಅಷ್ಟು ಅದಾರ, ಈಕ್ವಲ್ ಅದಾರ. ಅವ್ರಿಗೆಲ್ಲ ಸ್ನಾನ ನಡೆದೈತಿ. ಬರೀ ಇವತ್ತಿನ ಡೈಲಿ ಲಾಗಲ್ಲಿ, ಅದು ಏನದು ವಿಲೇಜ್ ಲಾಗಲ್ಲಿ ಏನೆಲ್ಲ ಆಗುತ್ತೆ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ವಿಡಿಯೋನ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡ್ರಿ. ಇಲ್ಲ ನೋಡ್ರಿ, ಇವರು ಜಳಕ ಈಗ ಇನ್ನೇನು ಡ್ರೆಸ್ ಹಾಕಿಲ್ಲ ಗಂಡಿಗೆ. ಅಲ್ಲೇನೋ ಮಾತಾಡಕತ್ತಾರ ಇವ್ರು. ಈಗ ಇಲ್ಲ, ಈಗ ಈಗ ಎದ್ದು ಕೂತಾರ ನೋಡ್ರಿ.
ಜೋರ ಮಾತಾಡಿ ಕೇಳ್ಸಂಗಿಲ್ಲ ಒಯ್ ಒಯ್ ಅಂತಂದ್ರೆ. ಮತ್ತೇನಿರ್ತೈತೆ ಅಂತ ಅಂತಂದ್ರೆ ಎದ್ದು ಕುಂದಾಡ್ಸಿದ್ವು ಕೆಲಸದಾಗ ತಗೊಂಡು ಹಿಂಗೆ ಹೊರಗೆ ತಗೊಂಡು.
ಅಲ್ಲೇ ಅಲ್ಲಾಗಿದ್ರ ಅಲ್ಲಾಗಿದೆ ಅದು ವರ್ಷ ಅಲ್ಲೇ ಐತೆ ನೋಡು.
ಏ ಜಾಕ ಮಾಡಿದ್ದೇನೆ.
ತಗೋ ತಗೋ.
ನಾಷ್ಟ ಮಾಡತ್ತಾರೆ ಬೆಳಗ್ಗೆ ಬೆಳಗಿನ. ಒಂದು
ಉಪ್ಪಿಟ್ಟು ಮಂಡಕ್ಕಿ.
ಗಂಟೆದಾಗ ಹಿಂಗೆ ಸಿಕ್ಕೊಂಡೈತೆ ಉಂಡಿ.
ಸುಡುತ್ತಾರೆ.
ಹ್ಞೂ
ಉಪ್ಪಿಟ್ಟು ಮಂಡಕ್ಕಿ ನಾಷ್ಟ ರೀ. ಅಲ್ಲಿ ದಂಡು ತೋರ್ಸು ಹೋಗಿ, ಇಲ್ಲೇನ್ ತೋರಿಸ್ತಿ?
ಹ್ಞೂ ಮದುವೆ ಫೀಲಿಂಗ್ ಬರೋದು ನೋಡಿ ಈ ಥರ ಚುಮ್ಮಾರಿ ಮತ್ತು ಉಪ್ಪಿಟ್ಟು ನೋಡಿದ್ರೆ.
ಇಲ್ಲ.
ನಮ್ಮ ಅವ್ವ ಡ್ಯೂಟಿ ಮುಗಿಸ್ಕೊಂಬಂದ್ರಿ. ದೊಡ್ಡ ಡ್ಯೂಟಿ ನಮ್ಮ ಅಮ್ಮಾರ್ದ, ಗೌರ್ಮೆಂಟ್ ಡ್ಯೂಟಿ. ಎಲ್ಲರೂ ನಾಷ್ಟ ಮಾಡತ್ತಾರು. ಇಲ್ಲ ಐತೆ ನೋಡ್ರಿ ಚಿನ್ನದ ಚಿಲಿಪಿಲಿ. ಫಸ್ಟ್ ಫಸ್ಟ್ ಗೃಹಿಣಿ ನಮ್ಮ ಆದ್ಯಕ್ಕೆ ಒಬ್ಬಕ್ಕೆ ರಾಣಿ, ಈ ಮನೆ ಮೊಮ್ಮಗಳು. ಅಮ್ಮ ಮಾಡತ್ತೀವ. ಖುಷ್ ಮಾಡಿದ್ರಿ ಅದು ಬೆಳಗ್ಗೆ. ಹ್ಞೂ ಇದು ಪ್ರೀತು ರಾಜ ರೀ. ಇದು ನಮ್ದು ದೊಡ್ಡದ್ರಿ, ಎರಡನೇ ಮೊಮ್ಮಗಿರಿ, ದೊಡ್ಡ ಮೊಮ್ಮಗಿರಿ ಇದು.
ಒಂದು ಬಾಳೆ ತೋಟಿ ಮನಿ ಇತ್ತಲ್ಲ, ಒಂದು ದತ್ತಿ ಅಲ್ಲ.
ಹಾಂ ಹಾಂ ಬಾಲ್ಕೋಟೆ ಮನೆ ಐತಲ್ಲ, ಅಪ್ಡೇಟ್ ಆಗೈತದ. ಎಲ್ಲರೂ ಸೇರಿ ನಾಷ್ಟ ಮಾಡತ್ತಾರೆ. ನಾನು ಹೊರಗಡೆ ಹೋಗಿ ಒಂದಂದ್ರೆ ಒಂದು ತಾಸು ವಾಕಿಂಗ್. ಈಗ ನಾಷ್ಟ ಮಾಡ್ಬೇಕು ನಾವು.
ಮನಿ ಚೇಂಜ್ ಅಲ್ಲತ್ತೆ.
ಮನೆ ಚೇಂಜ್ ಆಗೈತಪ್ಪ, ನಮ್ಮ ತನ ಮನೆ ಚೇಂಜ್ ಆಗೈತೆ ನೋಡ್ರಿ. ಇದು ಪುಟ್ ಪಟ ಅಂತ ಕೃಷ್ಣ ಹೇಗಿಟ್ಟು. ಇದು ಎಲ್ಲ ಚಿರಿ ಏನಾರ ಚಿನ್ನರ ಚಿಲಿಪಿಲಿ ಮಾಮ ರೀ, ದೊಡ್ಡ ಮಾಮ ಇದು.
ಏ ಬಿಲ್ಲು ಸೋತಿದ್ದ.
ಹಾಂ
ಸೋತಿದ್ದ.
ಹ್ಞೂ
ಅದ್ರೇನ ಆ ಟ್ರೈನ್ ಬಂದ.
ಸುಮಾರು ಹಾಕಿಲ್ಲ ನಂಗೆ ತಿಂದೇನ.
ತುಂಬ ಇಷ್ಟತ್ತಲ್ಲ.
ಹ್ಞೂ ಅವಾರ್ರಿ ಸಣ್ಣ ಪಿಳ್ಳೆಗಳು ಭಾಳ ಅದಾವಲ್ರಿ, ಇವತ್ತು ನೆನಪು ಮಾಡಿ ಇಡ್ಲಿ ತೊಗೊಂಬಂದಾರ ಖುಷಿಗೆ.
ನಿನ್ನೆ ಒಂದು ಪ್ಲೇಟ್ ಕಡಿಮೆ ಇತ್ತು, ಇವತ್ತು ಒಂದು ಪ್ಲೇಟ್ ಜಾಸ್ತಿ ಐತಿ.
ಇದು ಇಲ್ಲಿ ನಿಮ್ಮೂರಂದ ನಾಶ ಮುಂಡ್ರಿಗೆ, ಮುಂಡ್ರಿಗಿಂದ ಡ್ಯೂಟಿಯಿಂದ ಬರ್ತಾರಲ್ರಿ ಮೊಮ್ಮಗಳಿಗೆ ಅಂತೇಳಿ ಇಡ್ಲಿ ಪೂರಿ ತೊಗೊಂಬಂದ ನೋಡ್ರಿ.
ಹಾಂ, ಇಲ್ಲ.
ಅವ್ರು ನೋಡ್ರಿ ಆಲ್ರೆಡಿ ಈಗ ಮಿರ್ಚಿ ಮಂಡಕ್ಕೆಲ್ಲ ಉಪ್ಪಿಟ್ಟು ಮಂಡಕ್ಕೆ ಮೇಯಾಗತ್ತಾರ. ಹಾಕೊಡೋರಿಗೆ ಅವ್ರು ಅದನ್ನ ತಿನ್ಲ, ನಾವು ತಿನ್ನೋದು ದೊಡ್ಡವ್ರು.
ಹ್ಞೂ, ಒಂದು ಸೇರು.
ಒಂದು ಸೇರ ಒಂದು ಸೇರು ಬ್ಯಾಳಿಗೆ ಹಾಕಿ ಕಡುಬು ಮಾಡತ್ತಾರ. ಇವತ್ತೇನೈತಿ?
ಇವತ್ತ ಉಚ್ಚಯ್ಯ ಕಡಿಮೆ ಕಾಳು.
ಹುಚ್ಚ ಕಡಿಮೆ ಕಾಳೈತ್ರಿ, ನಿನ್ ತಯಾರಾಗೈತಿ. ನಮ್ಮ ಮೊಯ್ನಿಯವ್ರು ಹುಣಗವ್ರು ಬಾಗತ್ತಾರ. ಮಿಕ್ಸಿ ಇಲ್ಲ,
ಮಿಕ್ಸಿ ಹಚ್ಚಿದ್ರೆ ರುಚಿ ಆಕೈತಲ್ಲ ಒಳ್ಳೆ ರುಬ್ಬಿದ್ರ ಅದಕ್ಕೆ.
ಹ್ಞೂ ರುಚಿ ರುಚಿ ಸಂಬಂಧ ಒಳ ರುಬ್ಬಾಕತ್ತಾರ ಇವ್ರು. ಮೇಡಮ್ ಏನು ನೀರು ತೋಡಾತ್ತೀರ?
ನೀರು ತೊಡಾತೇನು ಬಾವೆ ಬಾವೆ ನೀರು.
ಬಾಯ ನೀರ ಬ್ಯಾರ್ಲ ಬುಟ್ಟಿ ತುಂಬಿಸಿ ಇಟ್ಕೋತಾರೆ. ಇಲ್ಲಿ ಪ್ಯಾಟರ್ನಾಗ ಸಿಂಟ್ಯಾಕ್ಸ್ ಇರಂಗಿಲ್ಲ, ಬ್ಯಾರ್ಲ ಸಿಂಟ್ಯಾಕ್ಸ್ ಇಲ್ಲಿ.
ಈಗ ಹೋಗ್ಯಾಣ, ದೊಡ್ಡ ಕೆಲಸ ಅದ.
ದಿನ ಬರ್ತಾನೆ ಬರ್ರಿ ನೀರ್ಲಿ.
ನೀರು ಜಾತ್ರೆ ಅಲ್ಲ, ಬಿಟ್ಟಿದ್ದಂಗೆ ಯಾರು ಅನ್ಕೊಂಡ್ಬಿಡ್ತಾವ.
ಎರಡು ಸ್ಕಮ್ ಬರ್ತಾವ.
ಅನ್ನ ಸಿಟಿ ಹಂಗ ನಡಿ ಎಲ್ಲ ಕಡೆ ನೀರಿನ.
ಹ್ಞೂ ಎಲ್ಲ ಇಲ್ಲಿ ಎರಡು ಸ್ಕಮ್ ಅಲ್ಲಿ ಸಿಟ್ಯಾಗ ಏನು ವಾರದಾಗ ಎರಡು ಸಲ ಅಲ್ಲ. ಹ್ಞೂ
ನೀರಿಂದ ನೀರಿಗೆ ಹೋಗ್ತೀರಿ.
ಹೆಂಗೆ ಹೋಗಿಪ್ಪ ಹೋಗಿ ನೋಡ ಇನ್ನೊಂದು ಹೆಜ್ಜೆ ಇಲ್ಲಿಂದ ಎಷ್ಟು ಬಂದೇನ. ಹ್ಞೂ ದೊಡ್ಡ ಮೊಮ್ಮಗ ನೋಡ್ರಿ ಇದು ಈಗ ನಡೆಯಕಲ್ಲ ಆತೈತು. ಅವಾಗ ಇದ್ದಿದ್ದಿಲ್ಲ, ಈಗ ವರ್ಷ ನೋಡಿ ಏನದು what is love, love is ಹೊಯ್ಕೊ ಬಡ್ಕೊಂತ. ಹ್ಞೂ ಭಾಳ ಫೀಲ್ ಭಾಳ ಅರ್ಥ ಮಾಡ್ಕೊಂಡು ನೋಡ್ರಿ ಅವನು. ಲವ್ ಹೊಯ್ಕೊ ಬಡ್ಕೊಂತ, ಅರ್ಧ ಕನ್ನಡ ಅರ್ಧ ಇಂಗ್ಲೀಷ್. ನಾವು ಜಳಕ ಮಾಡಿ ವಿಡಿಯೋ ಮಾಡಕ್ಕೆ ನಿಂತೀವಿ ರೀ, ವಿಡಿಯೋಗ್ರಾಫರ್ ಅವರೆಲ್ಲ ಕೆಲಸ ಮಾಡತ್ತಾರು, ನಾವು ವಿಡಿಯೋ ಮಾಡತ್ತೀವಿ. ಏನ ಅಂತಿದ್ದಿಲ್ಲ ಅಣ್ಣ, ಎಲ್ಲಿಗೆ ಹೋಗಿ ಬಂದ್ರಿ ಈಗ?
ಜಂಪಿಂಗ್.
ಜಂಪಿಂಗ್ ಹೋಗೋರದಿರಿ ಈಗ. ಈಗ ಅವ್ರ ಮಾಮನ ದಾರಿ ಕಾಯಕತ್ತಾರ ರೀ, ಅವ್ರ ಮಾಮ ಜಳಕ ಮಾಡತ್ತಾನು, ಜಂಪಿಂಗ್ ಮಾಡಿ ಬರ್ತಾನೆ ಜಾತ್ರೆಗೆ ಹೋಗಿ. One two three four five ಬರ್ತಾರೆ. ಇಬ್ಬರದ್ರಾಗ ಒಬ್ರ ಇಬ್ರು ಆಬ್ಸೆಂಟ್ ಅದಾರ. ಒಬ್ಬ ಇಲ್ಲದಾನ, ಇನ್ನೊಬ್ಬ ಸಣ್ಣ ಮಕ್ಕೊಂದಾನು. ಎಲ್ಲಾರು ಕರ್ಕೊಂಡು ಅವ್ರ ಮಮ್ಮ ಜಂಪಿಂಗ್ ಮಾಡ್ಸಿ ಹೋಗ್ಕನ್ರಿ. ಕರ್ಕೊಂಡ ನೋಡ್ರಿ ಚಿನ್ನದ ಶಿಲ್ಪಿಲಿಗೆ ಆಡ್ಸಕ್ಕೆ. ಹಾಂ ನೋಡ್ರಿ,
ಜಾತ್ರೆಯ ಒಂದನೇ ಭಾಗ.
ಜಾತ್ರೆಯ ಒಂದೇ ಭಾಗ. ಯಾರು ಬಗ್ಲಿಕ್ಕೆ ಅಂದ್ರೆ ಅವ್ರು ಬಗ್ಬೇಕಲ್ಲ ಅವ್ರ ಮಾವ.
ಇಲ್ಲ, ಅಲ್ಲಿ ದಾರಿಗೆ ಹೆಂಗ್ ಹಿಡಿಸ್ತೇನೆ ನೋಡ, ಇದನ್ನ ಸೇಮ್ ದಾರ ಕಾಯ್ಕೊಂಡ್ ಬರ್ಬೇಕಾಗತ್ತೆ.
ಮತ್ತು ದನ ಕಾಯ್ಕೊಂಬಂದಂಗೆ ಅವ್ರು ನೋಡಿ ಹೆಂಗಂಟ್ರ. ಇದು ನಾರ್ಮಲ್ ಡ್ರೆಸ್ ರೀ, ಸಂಜೆಗೆ ಮತ್ತು ಟ್ರೆಡಿಷ್ನಲ್ ಡ್ರೆಸ್ ಬರ್ತಾವ. ಇದೊಂದು ಈ ಗಾಡಿ ಆಡ್ತೈತ್ರಿ ಅವ್ರ ಮಾಮನ ಗಾಡಿ ನಿಂತ್ಕೊಂಡು. ನೀವೇನು ಮಾಡ್ಕೊಂಡ್ ಬಂದೀರಿ? ಹಾಂ, ಓ ಬಂದ್ರಪ್ಪ. ಏ ಏನೇನು ಮಾಡಿ ಬಂದ್ರಿ ತಾನು?
ಬಸ್ ಫ್ರೀ ಮಾಡ್ಯಾರ, ಕರೆಂಟ್ ಬಿಲ್
ಜಂಪಿಂಗ್ ಅಷ್ಟ.
ಜಂಪಿಂಗ್ ಆಟ ಆಡಿ ಬಂದ್ರಿ?
ಫ್ರೀ ಮಾಡ್ಯಾರ.
ಜಂಪಿಂಗ್ ಆಟ ಆಡಿ ಚಾಕ್ಲೇಟ್ ಚಾಕ್ಲೇಟ್ ತೊಗೊಂಬಂದ್ರಿ ಎಲ್ಲರೂ.
ಅವ ಅವ ರಿಪೋರ್ಟರ್ ಭಾರಿ ಅದನ, ಮುಂದೇನು ಮಾಡೋರು ಅದಾರ.
ಹ್ಞೂ ಸುಮ್ಮನೆ ಇದೊಂದು ಪ್ಯಾನ್ ಸಂಜೀವಿನಿ ಇದ್ದಂಗ ಸುಮ್ಮನೆ ಇರಲಿ. ಕರೆಂಟ್ ಹೋತಂದ್ರೆ ಗಪ್ ಗಪ್ ಎಲ್ಲರೂ ಕುಂದ್ರದ.
ಅದು ತಕೊಂಡ್ ಬಿಡೋದು.
ಅದು ಬಂತಂದ್ರೆ ಎಲ್ಲರೂ ಇಲ್ಲೇ. ಯಾಕಂದ್ರೆ ತಗಡು ಭಾಳ ತಳ ಆಗ್ಬಿಟ್ಟವ್ರಿ ಹಳೆ ಮನೆ ಅಲ್ಲೇ. ಈಗ ಅದನ್ನ ಏರ್ಸೋದೈತಿ. ಈಗ ಕಟ್ಟಿಗೆ ಅಂತ ಬಂದು ಬಿದ್ದವು. ಯಾವಾಗ ಅದು ಟೈಮ್ ಯಾವಾಗ ಟೈಮ್ ಕೂಡಿ ಬರ್ತಾ ಗೊತ್ತಿಲ್ಲ.
ಮೇಲೆ ಮೇಲೆ
ಅಲ್ಲಿದ್ದಾನೆ ಹಿಂಗೆ ಜಳ ಜಳ ಜಳ. ನಮ್ಮ ಮಳೆ ಮನ್ಸು ಮಾಡ್ರಿ, ಕೈ ಕೈ ಎತ್ತಿದ ಮ್ಯಾಗ ಹೋಗೋದು ತಗಡ್. ಒಂದಿನ ಕೆಲಸ ಮುಗಿಸ್ತದ.
ದೋಸೆ.
ಹಾಂ, ಕಿಷ್ಟೇ ತೋರಿಸ್ಬೇಕನ್ ಸರಿ ಇಲ್ಲೇ.
ಕೃಷ್ಣ ತೋರ್ಸ ತೋರ್ಸು.
ಸರಮ್ಮ
ಕಡಿತಿಲ್ಲ ಕಡಿತಿಲ್ಲ.
ಇಲ್ಲಿ ಪುಟಾಣಿ ಪಾಪ ಐತೆ ನೋಡ್ರಿ, ಪುಟಾಣಿ ಪುಟಾಣಿ.
ಕೃಷ್ಣ.
ಅದನ್ನು ಚಾಕ್ಲೇಟ್ ತಿನ್ನೋ ಕಲೆ ಆತನ್ರಿ ಈಗೀಗ ಇವ್ರು ನೋಡಿ.
ಅಲ್ಲ, ಉಣೋದು ತಿನ್ನೋಬೇಡ, ಇಷ್ಟು ಮುಂದಾದ್ರೆ ಜೋರ ಹಬ್ಬ
ದೋಸೆ. ಅಲ್ಲಂತ ಅಂತ.
ಹ್ಮ್
ಒಂದ್ ಬರ್ಬೇಕು ಪರ್ವದ ಕೊಡಲ್ಲ ಬರಲಿಲ್ಲ.
ಹ್ಮ್ ಈಗ ಸಮಾಗೈತಿಲ್ಲ.
ಹ್ಞೂ, ಮತ್ತು ಇದ ಜೋರು, ಎಲ್ಲರೂ ಇದ್ರನ್ನ ಜೋರು.
ಯಾವಾಗ ಯಾಕೆ ತಿನ್ಬೇಕು, ಯಾವಾಗ ಯಾಕೆ ಮಾಡೋದು?
ಯಾವ ಏಟ್ರ ಹೇಳೋಲ್ಲ.
ಸೆಕ್ಯೂರಿಟಿ ಕುಂತೈತ್ರಿ, ಈ ಥರ ಕೈ ಹಿಡಿತೀನಿ.
ತೆಗಿ ಭಯ ತೆಗಿದನ
ದೊಡ್ಡ ಸೆಕ್ಯೂರಿಟಿ ಸಣ್ಣ ದೊಡ್ಡ ಹಿರಿ ಮೊಮ್ಮಗ, ಇದು ಕಿರಿ ಮೊಮ್ಮಗ. ಬಾರಿ ಅದ ಬಿಡಿ, ದೊಡ್ಡದು ಸಣ್ಣದು. ಇವು ಮಿಡಲ್, ಇವು ಮಿಡಲ್ ಕ್ಲಾಸ್ ಎಲ್ಲ ಇವು.
ಯಾವ್ದು?
ಚಂದ
ನೀರಿನ ಬಾಟ್ಲು ಬೂಸ್ ಬಾಟ್ಲು ಐತ್ ನೋಡಲ್ಲಿ.
ಇಲ್ಲ, ಜೈ ಜೈ ಕೃಷ್ಣ.
ಲೇ
ಈಗ ನೋಡ್ರಿ, ಮನ್ಯಾಗ ಶೆಕ್ಕಿ ಸಲುವಾಗಿ ಇವನೇ ನಮ್ಮ ತಂಗಿ ಮ ಜಗ್ಗ ಕಿರಿಕಿರಿ ಕೊಡತ್ತಿದ್ದ, ಅದಕ್ಕೆ ಕರ್ಕೊಂಬಂದೆ ಇಲ್ಲ. ಇಷ್ಟು ಇಲ್ಲೇ ಬಂದ್ರ ನೋಡ್ರಿ.
ಮುಟ್ಟು ಬಡ ಬಿಡ್ಲೆ.
ಇದು ನಾವು ಕಲ್ತ ಶಾಲೆ. ನಾ ಸುಮಾರು ವ್ಲಾಗ್ನಾಗೆಲ್ಲ ತೋರ್ಸೀನಿ ಮೊದಲೆಲ್ಲ ಇಲ್ಲಿ ಬಂದಾಗ.
ಓದತ್ತಾನ ಎಬಿಸಿ ಓದತ್ತಿಲ್ಲ ನಮ್ಮ ತನ ಎಬಿಸಿ ಓದತ್ತ ನೋಡ್ರಿ.
ಇದು ನಾವು ಐದನೇ ಕ್ಲಾಸ್ ಕಲ್ತಿದ್ದು ಕ್ಲಾಸ್ ರೂಮ್ ಇದು, ಐದನೇ ತಕ ಕಲ್ತಿದ್ದು. ಭಾಳ ಸ್ವೀಟ್ ಮೆಮ್ರಿ ಅದಾವ್ರಿ ಇಲ್ಲಿ. ಆದ್ರೆ ಸದ್ಯಕ್ಕೆ ಸ್ಕೂಲ್ ಹಾಲಿಡೇ ಇರೋದಕ್ಕೆ ದನದ ಸ್ಕೂಲ್ ಆಗೈತೆ ಅದು ಈಗ ಸದ್ಯಕ್ಕೆ.
ಏ
ದನಗಳು ನೋಡ್ರಿ ಅಲ್ಲೇ ಕಟ್ಕೊಂಡ್ರ.
ಖುಷಿ ಬಂತು
ನೆಳ್ ನೆರಳು ಐತಲ್ಲ, ದೊಡ್ಡ ದೊಡ್ಡ ಮರ ಅದಾವು, ಕಟ್ಟಿರ್ತಾರೆ.
ನೆರಳು ಕಟ್ಟ್ಯಾರ ಮತ್ತೆ ಜಳ ಐತಲ್ಲ. ಸಾಲ ಇದ್ದಾಗ ಯಾರು ಬಳಸ್ಕೊಡಂಗಿಲ್ಲ ಸರ್, ಬೈತಾರ.
ಇಲ್ಲ ಇಲ್ಲ, ಕಟ್ಟಸಲ್ಲ, ಸಾಲಿದ್ದಾಗ ಬೈತಾರ.
ಬಂದದಾವಲ್ಲ.
ಒಬ್ಬೊಬ್ರಿಗೆ ಹೆಂಗ್ ಮುಕ್ಕುರ್ಯಾರ ಇಟ್ಟು. ಇಷ್ಟ್ರಿಗೆ ಅವನ ಬೇಕು, ಅವನ ಬೇಕು.
ಏಯ್
ಈಗ ನೋಡ್ರಿ, ನಮ್ಮ ಮನ್ಯಾಗ ಇಷ್ಟು ಏಳು ಮಕ್ಳು ಅದಾವಲ್ಲ, ಏಳು ಪಾಪುಗಳು ಅದಾವು. ಇವು ಯಾರ್ಯಾರು ಹೇಳ್ತೀನಿ ನೋಡ್ರಿ, ಪರಿಚಯ ಮಾಡ್ತೀನಿ. ಇವನು ಇವ್ರಿಬ್ರು ಅಂತ ಗೊತ್ತೈತಿ ನಿಮಗ, ತನು ಮನು.
ತನ್ನು.
ಹಾಂ, ತನು, ಹಾಂ,
ಮನು. ಮತ್ತೆ ಕೃಷ್ಣ.
ವೇದಾಂತ, ಕೃಷ್ಣ, ಹ್ಞೂ ಹ್ಞೂ
ಮತ್ತೆ ವೀಟು. ಮತ್ತೆ ಮಾಮ.
ಬದ್ರಿ ಮಾಮ. ಬದ್ರಿ ಮಾಮನ ಪಾಪನ ಅದ್ರೊಳಗ.
ಇವನು ಅದನ್ನಲ್ರಿ, ಇವನು ಆದ್ಯ ಅಲ್ಲೊಬ್ಬ ನಮ್ಮ ಮನ್ಯಾಗ ಕುಂತಾನಲ್ಲ ದೊಡ್ಡ ಮೊಮ್ಮಗ, ಅವನು ನಮ್ಮ ಎರಡನೇ ಅಕ್ಕನ ಮಕ್ಕಳ್ರಿ ಇವರು. ಇದು ಪುಟಾಣಿ ಪಾಪ ನಮ್ಮ ತಂಗಿ ಮಗ, ಇವನು ದೊಡ್ಡ ಅಕ್ಕನ ಮಗ ಚಂದು.
ತಂದು
ಹ್ಞೂ, ಅಲ್ಲಿ ಕುಂತಾನ ಚಂದು, ಇವ್ರ ಅಣ್ಣ ರೀ, ಎರಡನೇ ಅಕ್ಕನ ದೊಡ್ಡ ಮಗ, ಇವನು ದೊಡ್ಡ ಅಕ್ಕನ ಮಗ, ಒಬ್ಬನೇ ಇದಾನ ಇವನು ಇನ್ನು ಸುಪುತ್ರ. ಇದಂತೂ ಪಾಪು, ಇದು ನಮ್ಮ ತಂಗಿ ಮಗ Krishna. Hi Krishna, hi hi, love love Krishna.
ಒಂದು ಕ್ಷಣ ನಿಂತಲ್ಲಿಲ್ಲಲ್ಲ. ಖುಷಿ
ಇಷ್ಟು ನೋಡ್ರಿ ನಮ್ಮ ಮನೆ ಮಕ್ಕಳ ಪರಿಚಯ ಇದು.
ನಾವಾರ ಇಲ್ಲಿ ಬಂದ್ಮೇಲೆ ಹಡ್ದೀವಿ ಇದನ್ನ.
ಜಗ ಬಂದೈತ್ರ ನನಗೆ ಭಾಳ ತದ ಕರ್ಕೊಂಬಂದು ಹಸಿವಾಗೈತೇನ, ನಿಲ್ಲಿಸಿ ಕೊಡೋಲ್ಲ ಅಲ್ಲಿ, ಚಿಟ್ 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 ಚಿದಾಕತ್ತೇನ.
ಹಳ್ಳಿ ವಾತಾವರಣ ಎಷ್ಟು ಚಂದ ನೋಡ್ರಿ, ಗಿಡ ಮರ ದನ ಕರ ಅಲ್ಲ.
ಹ್ಞೂ ಅಲ್ಲಿ ಬಂಗಾರ ಹಸಿವಾಗ್ಬಿಟ್ಟೈತೆ ನಿಮ್ಗೆ.
ಹ್ಞೂ ಇದೊಂದು ಪುಟ್ಟ ಪಾಪ ಇದಾರೆ ಈಗೆಲ್ಲ ಕೈ ಬಿಟ್ಟವು. ಇದೊಂದು ಇದೊಂದರೆ ಲಾಸ್ಟ್ ಎಲ್ಲರಿಗೂ ಮುದ್ದು ಮುದ್ದು ಮೊಮ್ಮಗ, ಸ್ಪೆಷಲಿ ಅವ್ರ ಅಜ್ಜಿಗೆ ಮುದ್ದಿನ ಮೊಮ್ಮಗೆ ಸದ್ಯಕ್ಕೆ.
ಇದು ಅಂದ ಇದೆ ಪಾಪ.
ಸಣ್ಣರೆಲ್ಲ ಈಜೆ ಇರ್ತಾರಲ್ರಿ, ನಮ್ಮ ಮಾತು ಹೆಂಗೆ ಕೇಳ್ತಾನೆ ನೋಡತ್ತ, ಅದು ಕಿವಿಗೊಟ್ಟು ಬಾರಿ ಕೇಳ್ತಿ ಬಿಡಪ್ಪ ನೀನು.
ನೋಡಲ್ಲ ನೋಡಲ್ಲ ಏನು ಹೇಳಕತ್ತೀನಿ ನೀನು? ಅನ್ಯ ಅನ್ಯ ಅಂತ ನಾನು ಹೆಂಗಂತಾನ ಕಾಕ?
ಹ್ಞೂ ಸಾಲಿನ ಮನೆಗೆ ಬಂದಿರಿ, ಇಷ್ಟನ್ನು ಹುಡುಗರನ್ನ ಅಲ್ಲಿ ಬಿಟ್ಟು ಬಂದಿವಿ, ಈ ಪಾಪನ ಕರ್ಕೊಂಡ್ ಬಂದಿವಿ, ಅವ್ರು ಹಿಂದೆ ಬರ್ತಾರೆ ಈಗ ನೀನು ಅಲ್ಲ.
ಬರ್ತಾರ ಅವ್ರಿಗೆ ಮೇಲೆ ಇಟ್ಟು ಬರ್ತಾರ ತಡಿ, ಪಪ್ಪ ಹೋಗ್ಯದ ಬಾ ಅಂತೆ.
ಟ್ಯಾಕ್ಟ್ರ್ ದನ ಮನಿ ಗೊತ್ತಾರ ನಾಳೆಗೆ ಅವ್ರ ಮಾಮನ ಜೊತೆ.
ಎಲ್ಲದಾರ ಅವರು?
ನೋಡ್ರಿ ಹಬ್ಬದ ತಯಾರು ನಡ್ದೈತಿ, ಹಿಂಗೆ ಕರ್ಕೊಂಡು ಆ ಕಡೆ ಹೋಗಿದ್ವಿ ಮತ್ತೆ ಬಂದ್ವಿ. ಇದೊಂದೇ ರೀ ಪಾಪ ಕೈ ಬಿಡ್ಲಾರ್ದಂದ್ರೆ ಈಗ ಎಲ್ಲ ಪಾಪ ಕೈ ಬಿಟ್ಟು ಆಡಾಕತ್ತಾವ ಅವ್ರ ಮಾಮನ ಜೊತೆ ಹೊರಗೆ. ಇದು ಅವಾಗ ಅವಾಗ ಇದು ಮಾಡ್ತೈತಿ, ಕಿರಿಕಿರಿ ಮಾಡ್ತೈತಿ. ಇಲ್ಲಿ ನೋಡ್ರಿ,
ಅವ್ ಈಗ ಮಕ್ಕಳು ಅನ್ಸೋದಿಲ್ಲಲ್ಲ, ಆಟಿಟಾದ್ರ ಆಟಿಟಾದ್ರ ಅಷ್ಟ ಅನ್ಸಲ್ಲ.
ಹಾ ಹಾ ಕೈ ಬಿಟ್ಟು ಆಡ್ತಾವ ಇಟ್ಟಿಟ್ಟಾದ್ರ. ಇಲ್ಲಿ ಫ್ಯಾನ್ ಹಚ್ಚಾರ್ರಿ, ಸೆಕೆ ಅಂದ್ರೆ ಸೆಕೆ ಫುಲ್ ಮೂವತ್ತೆಂಟು ಐತೆ ಅಂದ್ರೆ ಗದಿ ನಂಗೆ ಎಷ್ಟು ಸೆಕೆ ಐತಿ. ನಮ್ಮ ಕಡೆ ನಲ್ವತ್ತೆರಡು ಇದ್ರೆ ಏನು ಅನ್ಸಂಗಿಲ್ಲ.
ಮಿರ್ಚಿಗೆ ಮಿರ್ಚಿಗೆ ಇದು
ಹ್ಞೂ ನಮ್ಮ ನಂದಕ್ಕಾರ ಮಿರ್ಚಿ ಮಿರ್ಚಿಗೆ
ನಿಂಗಂತಿಲ್ಲ. ಮಿರ್ಚಿಗೆ ಮಿರ್ಚಿಗೆ
ಮಿರ್ಚಿ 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 ಮಾಡಾಕ ಮೆಣಸಿನ್ಕಾಯಿ ಮಾಡ್ಯಾರು. ಇಲ್ಲಿ ಮೇಡಮ್ ಅನ್ನ ಬಿಡ್ತೇನೆ ಸ್ವಲ್ಪ ಈಗ ಜೋರ.
ಬಿಡ್ತೀನಿ.
ಅಲ್ಲ ಮನೆಯವ್ರು ಹೋಳಿಗೆ ಮಾಡತ್ತಾರು.
ಉಂಡ ತಿಂತೀಯ?
ಹೋಳಿಗೆ ಎರಡು ಕೆರ್ಸಿ ಆದ್ರೂ ಸಾಲಂಗಿಲ್ಲ ಈಗ. ತೆಗಿಲ್ಲ
ಕೈಲಿ ಓಪನ್ ಮಾಡು.
ಅಷ್ಟ ಬರೀ ಸಿಹಿ ತಿನ್ನಾರಿಲ್ಲ,
ಮಾಡ್ಬೇಕು ಮಾಡ್ಬೇಕು ಮಾಡ್ಬೇಕು.
ಮಾಡು. ಹಾ ಪದ್ಧತಿ ಅದಲ್ಲ ಹಬ್ಬ ಮಾಡತ್ತಾರ. ಇದ್ರಾಗ ಏನೋ ಜಳದಾಗ
ಜಾಸ್ತಿ ಹೋಗಲ್ಲ, ಎರಡು ದಿನ ಹೋಗಲ್ಲ.
ಶಿಲ್ಪ
ಮಕ್ಕಳು ಅಂದ್ರೆ ಅನ್ನ ಸಾರು ಅಂತಾರ.
ಮಾಡೀನಿ.
ಪೂಜೆ ಮಾಡಿದ ಎಡಿ ಹಿಡಿಬೇಕನ? ದೇವ್ರ ಲೇಟ್ ಆದ್ಮೇಲೆ ಉಂತಾರ.
ನಾವ್ ಯಾವ ತಿಂತೀವಿ ತಿಂತಾರ.
ಹ್ಞೂ ಎಡೆ ಆತಾಡ್ರಿ. ಅವ್ರ ತಂಗಿ ಪೂಜೆ ಮಾಡ್ಯಾಳ, ಈಕೆ ಎಡೆ ಹಿಡಿತಾಳೆ. ಇದು ಕರ ಅರ್ಧ ಮರ ಜಗಡ್ರಿ ಇದ ಇದ್ರದ ಈಗ ಭಾಳ. ಹಾಂ ಹೆಂಗೆ ನೋಡ್ರಿ ಮಾತು ಬಾರಿ ಕೇಳ್ತಾನ ನಾವು. ಅಲ್ಲಿಂದ ಮಾತಾಡ್ಕೊಂಡ್ ಬಂದ್ವಲ್ಲ ನಾವು, ಹಿಂಗೆ ಕೈ ಕೊಟ್ಟು ಕೇಳ್ತಾನೆ. ಏನಂತಾರೆ ಇವರು? ಹೋಗೋಣ ನಮ್ಮ ಅಮ್ಮ ಕಡೆ ಹೋಗೋಣ. ಹ್ಞೂ ಜಿಗಿ ಜಿಗದ ಬಿಡತ್ತಿ ಬಿಡು ನೀ.
ಹ್ಮ್ ಜಿಗ ಜಿಗದ.
ಮನು ತನು ವೇದಾಂತ ಸರಿ ಸರಿ.
ಹೋಳಿಗೆ ಸಾರು, ಕಟ್ಟಿನ ಸಾರು.
ಇವರು ಬಜ್ಜಿಗೆ ವೇಟಿಂಗ್ ರೀ, ಕ್ಯೂರಿಯಾಸಿಟಿ ರೀ. ಅಲ್ಲೇ ಮನ್ಯಾಗ ತಿನ್ ತಂದ್ರು ತಿನ್ನಂಗಿಲ್ಲ.
ಹೆಂಗ್ ನೋಡಲ್ಲ ಇಬ್ರು.
ಪಾಳೆ ಹಚ್ಚಾರ ಇಬ್ರು ಒಬ್ರಿಗೊಬ್ರು, ನನಗೆ ಮೊದಲು ಬೇಕು, ನಿಂಗೆ ಮೊದಲು ಬೇಕು.
ಆ ತಡೆ ಬಜೆ ಆ ತಡೆ.
ಮಿರ್ಚಿಗೆ ಬಜ್ಜಿ ಅಲ್ಲ, ಮತ್ತೆ ಡಿಫ್ರೆಂಟ್ ಮಿರ್ಚಿ ಅಲ್ಲ.
ಬ್ಯಾ ಬ್ಯಾರೆದ ನಮ್ಮನು ಇಲ್ಲಿ ಮಿರ್ಚಿ.
ಹಾ, ಇಲ್ಲಿ ಬೇರೆ ಇರ್ತಾವ, ರುಚಿ ಇರ್ತಾವ.
ಹಾಂ, ನಾವು ಹತ್ತು ರೂಪಾಯಿಗೆ ಹತ್ತು ಬಜ್ಜಿ, ನಾ ಐದು ಬಜ್ಜಿ ತಂದಿರ್ತೇವಲ್ಲೇ.
ಹಾ, ಅಲ್ಲಿ ಸನ್ಯಾಕ ಬರ್ಲಾತ ಅಲ್ಲಿ.
ಇಲ್ಲಿ ದೊಡ್ಡ ಬಜ್ಜಿ ಇರ್ತಾವಲ್ಲ. ಇಲ್ಲಿ ಹೊಸದಲ್ಲ, ಅವ್ರಿಗೆಲ್ಲಾನ ಹೊಸ ಹೊಸದು ಬಿಡ್ತಾರೆ.
ಬಿಸಿ ಗಾಳಿ ಬರತೈತೆ.
ಬಿಸಿಗಾಳಿ ಬರತೈತಿ. ಅಮ್ಮನ ಮನೆ ಭಾಳ ಬಿಸಿ ಐತಿ, ಅದಕ್ಕೆ ಬಿಸಿಗಾಳಿ ಬರತೈತಿ. ಈ ಸಲ ಫಸ್ಟ್ನೇ ಜಾತ್ರೆ ರೀ. ಇವ್ರ ಮಮ್ಮಿ ರೆಸ್ಟ್ ತೊಗೊಳತ್ತ ಫಸ್ಟ್ ಟೈಮ್. ಯಾಕೆ ಬೇಕು?
ಹ್ಞೂ
ಫಸ್ಟ್ ಟೈಮ್ ಕೇಳಿ ಹಾಕೊಂಡು ಆರಾಮ್ ಕೂತಿದ್ರೆ ಫಸ್ಟ್ ಟೈಮ್ ಇದೆ.
ಆತೆ ಬಜೆ ತಲೆ ಬೇಯ್ಬೇಕು, ಬೇಯ್ಬೇಕು.
ಯಾಕಂದ್ರೆ ಎಲ್ಲರೂ ಮಕ್ಳು ಕೈ ಬಿಟ್ಟಾರ್ರಿ, ಪಾಪ ಒಂದೈತಿ ಈಗ.
ಹ್ಞೂ ಮಾಡ್ಕೊಂತಾರ ಅವ್ರ.
ಎಂತ ತಡ ಇಲ್ಲ ತೆಗಿತಿಂತಾರೆ ಯಾರು
ನಮ್ಗೆ ಬಿಸಿಲು ಒಂದು ಕಮ್ಮರಿ ಕುಂದ್ರದಾಗ
ಹ್ಞೂ, ಜಳ ಒಂದ ಮತ್ತು ಆರಾಮಿಲ್ಲ ನಾ ಆತರ ಕಾಲು ನೋವು ಅದಾವ ಅಂತ ಅಂತಾಳು. ಈ ಸಲ ರೆಸ್ಟ್ ಸಿಕ್ಕೈತಿ.
ಕಾಲು ನೋವು ಸಂಬಂಧನ ಏನು ಒಲೆ ಮುಂದೆ ಹೋಗಲ್ವ.
ಹ್ಞೂ,
ಜಳ ಹೊಡಿತೈತಿ, ಅವರ ಮಕ್ಕಳು ಮಾಡ್ಕೊಂತಾರ.
ಇಲ್ಲ ಒಲಿ ಬಿಟ್ಟು ಹೇಳ್ತಿರಕಿಲ್ಲ ಅವ್ರು ಎಷ್ಟು ಇದ್ರ ನಾಲ್ಕು ಮಂದಿ ಇದಾರ ಅಂದ್ರೂ.
ಹ್ಞೂ
ಕೆಂಪು ಸಾಕು, ಅಕ್ಕಿ ಕೆಂಪು ಸಾಕು.
ಜಳ ಸಂಬಂಧ ಕಾಲು ನೋವು ಹೇಳಕ ಕುಂದ್ರ ಆಗಲ್ಕ.
ಹ್ಞೂ,
ಅದು ಮನುಷ್ಯ.
ಅದಕ್ಕೆ ಮಾಡ್ಕೊಂಡು ನೀವೇ ಮಾಡ್ಕೊಂಡು ನೀವೇ ಹಬ್ಬ ಮಾಡುವರ ಉಂಡು ಅಂತ ಅವ್ರನ್ನ ಹಚ್ಬಿಟ್ಟೀನಿ.
ಆಮೇಲೆ ಈ ಸಲ ಯಾರು ಮಿಸ್ ಇಲ್ಲ. ಪ್ರತಿ ವರ್ಷ ಒಬ್ರು ಯಾರು ಮಿಸ್ ಹಾಕಿದ್ರು ನಂದಕ್ಕ ಇಲ್ಲ ಯಾರ ಮಕ್ಳು.
ಹ್ಞೂ ಹ್ಞೂ
ಹ್ಮ್
ಈ ಸಲ ಎಲ್ಲರೂ ಕುಡ್ಯಾರ.
ಯಾರು ಹಾಂ ಎಲ್ಲರೂ ಕೂಡ್ಯಾರ, ನಾಲ್ಕು ಮಂದಿ ಕೂಡ್ಯಾರ.
ಹ್ಞೂ,
ಅದು ಒಂದು ಉಂಡಾಗ ಆಗ್ಬಿಡೈತೆ ನಮ್ಗೆ.
ಅದ ಊಟ ಮಾಡ್ದಂಗೆ ಆಗೈತೆ.
ಹ್ಞೂ ಹಾಂ ಹ್ಞೂ
ಹಬ್ಬ ಅಂದ್ರೆ ಅದ ಎಲ್ಲಾರು ಕುಡ್ದ ಹಬ್ಬ. ನಾವು ಮಿಸ್ ಹಾಕಿದ್ವಿ, ಇಲ್ಲಿ ಇಲ್ಲ ಅನ್ಕೊಂಡು ಸಂಜೆಗೆ ಬಂದು ಹಾಜರಾದ್ವಿ.
ಹಾಂ ಅವರು ಮನೇಲಿದ್ದ ಫೋನ್ ಹಚ್ಚಿದ್ರು,
ಹಿಟ್ಟು ಭಾಳ ಸೇರ್ಸಿಲ್ಲ. ನೋಡಿದ
ಹ್ಞೂ,
ಅಲ್ಲಿ ಅದೀವಿ ಇಲ್ಲಿ ಅದೀವಿ ಅಂದ್ರೆ ಬರ್ರಿ ತೇರು ಹೊತ್ತಿಗಾರ ಅಂದಕ್ಕೆ ನಿಲ್ಲಿ ಬಂದು ಹಾಜರಾದ್ರು.
ತುದಿ ನೋಡಿ, ಮೆಣಸಿನ್ಕಾಯಿ ದಪ್ಪ ನೋಡಿ, ಸುಳಿ ನಂಗ ಅದು
ಅದು ಒಂದು ಚಲೋ ಆತು.
ಎಣ್ಣೆ ಬಜೆ ನಂಗೆ
ತೇರ ತೇರ ಹೊತ್ತಿಗಾರ ಬಂದು ಹಾಜರಾದ್ವಿ.
ಹ್ಞೂ ತೇರಿಗಾರ ಹಾಜರಾದ್ರು.
ಕಡಿಮೆ ಹಾಕ್ಯಾಳ.
ಹಾಂ,
ಅಜ್ವಾನ್ ಹಾಕಿನಿ, ಅಜ್ವಾನ ಅದು ಸೋಡಾ ಪುಡಿ ಉಪ್ಪು ಮತ್ತೆ ಜಾಸ್ತಿ ಹಾಕಿರ್ತಾರೆ ಈ ಸಲ ನೋಡು ಅಂತಂತೆ.
ಅದು ಚಲೋ ಆಗ್ಯಾವ ನೋಡಲ್ಲಿ.
ಹ್ಞೂ, ನೀ ಹೇಳಿ ಈಗ ಮುಗೀತು. ಎಲ್ಲ ಮಕ್ಳೇ ಮಾತಾಡಿ ಕೇಳಿಸಂಗಿಲ್ಲ. ಹಾಂ, ಹ್ಞೂ, ಆದರೂ ಮನ್ಯಾಗ ಕೂಡ ಮಾಡಿದ ಅಡುಗೆನ ಟೇಸ್ಟ್ ಇರ್ತೈತಿ ನಂದಕ್ಕ.
ಟೇಸ್ಟ್ ಆಗ್ಯಾವ ಒಂಚೂರು, ಮೆದು ಆಗ್ಯಾವ ಬಾಯಿ.
ಹ್ಞೂ ಹ್ಞೂ
ಎಲ್ಲಾರು ಸೇರ್ ಮಾಡ್ತಾರಲ್ಲ, ರುಚಿ ಇರ್ತದ ಅದು.
ಚಲೋ.
ಹಾಂ, ನಾಲ್ಕು ನಾಲ್ಕು ಬಿಸಿ ಬಿಡಾತಿ
ಅಲ್ಲಿದೆ ಮನೆ ಕಡ್ಡಿ ಸೈಟ್ ಮನೆಂದಿದು.
ಮನ್ಯಾಗಿಂದ. ಹಾಂ,
ಅದಕ್ಕೆ ಟೇಸ್ಟ್ ಬೇರೆ ಐತೆ ಅದ.
ಮನೆಂದಿದ್ದು ಅಂಗಡಿಯಿಂದ ಇಟ್ಟಲ್ಲ.
ಹೋಮ್ ಮೇಡ್ ರೀ, ಹೋಮ್ ಮೇಡ್ ಮಿರ್ಚಿ ರೀ ಇವು. ಮೆಣ್ಸಿನ್ಕಾಯಿ ಮನ್ಯಾಗಿನ್ವನ
ಇಲ್ಲ ಮನ್ಯಾಗ.
ತೋಟಿಲ್ ಮನ್ಯಾಗ.
ನಾಗಪ್ಪ ತೋಟಿಲ್ಲ.
ಬೇಕಲ್ಲ, ಸಾಕ.
ನೀವೇನು ಮನಸ್ಸು ಮಾಡ್ರಿ ಮುಂದೆ ನೋಡಿಲ್ಲ, ಆ ಜಾಗದಾಗ ತೆಂಗಿನ ಬೆಳೆಸಿರಿ, ಮೆಣಸಿನ ಗಿಡ ಬೆಳೆಸಿ ಏನು ದೊಡ್ಡಾಗದಲ್ಲ. ಅದ ಒಂದು ಗಿಡದಾಗ ಮನುಷ್ಯ ಮಂದಿಗೆಲ್ಲ ಇಷ್ಟ್ರ ಮಕ್ಳಾಗ ಅಷ್ಟೇ ನಾಲ್ಕು ಊರಿಗಾಗ ಅಷ್ಟು ತೆಂಗಿನಕಾಯಿ ಬೆಳೆದಾವ.
ಮನೆಯಲ್ಲ ನಾಲ್ಕು ಜಾಗ ತೆಂಗಿನಕಾಯಿ ಬರ್ತಾವ.
ಬಜ್ಜಿ ಬರತ್ತವ್ರಿ ಪರ್ಫೆಕ್ಟ್.
ಚಂದ ಬಂದವು, ಚಲೋ ಬಂದವು.
ಮತ್ತೆ ಬೆಂಗಳೂರಿಗಿದ್ದ ಲಿಂಗ ಮಾಡ್ರ ಅವ್ರು.
ಅಯ್ಯಯ್ಯೋ, ಬಜ್ಜಿ ತಿಂತೈತೆ ಅಲೇ. ಇಲ್ಲಿ ನೋಡ್ರಿ ಹೆಂಗ್ ಕೂತಾರ, ಒಂದೊಂದು ಪ್ಲೇಟ್ ಇಟ್ಕೊಂಡು ಒಂದೊಂದು ಮಿರ್ಚಿ ಹಾಕೊಂಡು ಹಾಕೊಂಡು ಪ್ಲೇಟ್ನ್ಯಾಗ.
ನಿನಗಿಲ್ಲ.
ವೇದ ಅದು ಇಲ್ಲಿ ಕೂತೈತೆ, ಈಗ ಬಂತದ ಅವ್ರ ಮಾಮನ ಜೊತೆಗೆ. ಅಲ್ಲಿ ಯಾರ ಆಷಾಢರಂತ ಅತ್ಕಂತ ಬಂದಾನತ್.
ಈತನ ಬಂದ್ ನೋಡ್ರಿ, ಮಿರ್ಚಿ ವಾಸನೆ ಗೊತ್ತಾತ್ರಿ. ಈಗ ಈತಗ್ ಬೇಕು ಮಿರ್ಚಿ. ನಿಂಗಿಲ್ ಬಿಡ, ಮಿರ್ಚಿ ಕೊಡಲ್ ಬಿಡ ನಾನು ಚಂದು. ಇಲ್ಲ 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 ಇಲ್ಲಪ್ಪ. ಓ ಮೆಣಸಿನ್ಕಾಯಿ ಕೊಟ್ಟೆ ಹೌದನ? ತಿನ್ನ. ಕೊಬ್ಬರಿ ಚಿಪ್ಪಿ ಚಿಪ್ಪಿಂದ ಬೇರ್ ಮಾಡಾಕತ್ತಾರ ಇವ್ರು ಕುಂತು. ಓಪ ಅಯ್ಯೋಯ್ಯೋ ಒಗದ್ ಬಂದ ನಾವು ಅದಕ್ಕೆ
ನಾ ತಿಂದಿಟ್ಟಿದ್ನೆ ಅಂತ.
ತೊಗೊಂಡಿರ್ಬೇಕದು.
ಬೋವ ಬಂದವ.
ಹ್ಞೂ ಸ್ವಲ್ಪ ಬಂದವು.
ಹ್ಮ್ ಚಾಕು ಮಗಡೆ ಮ್ಯಾಕತ್ತ ಚಾಕು ಐತೆ ಸರಿಯಾ ಕೈಯಾಗ?
ಹ್ಞೂ ಇಲ್ಲಿ ಕೂತ್ಕೊಂಡು ತಿನ್ರಿ, ಇಲ್ಲಿ ಫ್ಯಾನ್ ಐತಿ. ಏನು ಏ ಸರಿ ಅಪ್ಪಾಜಿ, ಇದು ಮಾಡಕತ್ತೇನೆ ಪಾಪ ಅಲ್ಲೇ.
ಸರಿ ಸರಿ.
ಹ್ಞೂ ತಿನ್ರಿ ಇಲ್ಲಿ ಕುಂತಿ.
ಏನಾತಂತನೋ ತಮ್ಮ ಏನಾತನವ? ಅಕ್ಕ ತಮ್ಮ ನೋಡ್ರಿ ಹೆಂಗದರ, ತಮ್ಮನ ದೊಡ್ಡದನ. ಎರಡು ವರ್ಷ ಡಿಫ್ರೆನ್ಸ್ ಅವ್ರಿಗೆ. ಈತ ತಿಳಿವ ತೋರ್ಸ ಒಂದು ನೋಡ್ರಿ. ಹಬ್ಬದ ಊಟ, ಬಿಸಿ ಬಿಸಿ ಹೋಳಿಗೆ, ತುಪ್ಪ, ಪಾಪಡ, ಬದ್ನಿಕಾಯಿ ಪಲ್ಯ. ಪಾಪಡ ಒಂದು ಕಮ್ಮಿ ಆಗಿದ್ರಿ ಈಗ ಕರೆದ್ರೆ ಇಷ್ಟೊತ್ತನ ಕರೆದಿದ್ದಿಲ್ಲ. ಹೋಳಿಗೆ ಎಲ್ಲಾರು ಕೊಂದು ಊಟ ಮಾಡತ್ತಾರು. ನಾ ಮಿರ್ಚಿ ಮಿಸ್ ಆಗಿದ್ದಲ್ರಿ, ಎರಡು ಮಿರ್ಚಿ ಬಂದು ನೋಡ್ರಿ.
ಕೊಸಂಬರಿ ಹಾಕಿದ್ದಾಳೆ, ಕೊಸಂಬರಿ
ನಮ್ದಾನ ಇದು? ಹ್ಞೂ
ರೂಪ.
ಹಸಿಮೆಣ್ಸಿನ್ಕಾಯಿ ನೋಡ್ಕೊಂತೀನಪ್ಪ.
ನೋಡ್ತೀನಿ.
ಸಾಕು,
ಹಬ್ಬದ ಊಟ ನೋಡ್ರಿ.
ಕುಂಟ.
ಒಯ್ನಾರ ಹಚ್ ಕೊಡಾಕತ್ತಾರು ಈ ಕಡೆ ಎಲ್ಲ, ಈ ಕಡೆ ಸಪ್ಲೈ. ಒಂದು ಹುಡುಗರು ಮಕ್ಕೊಂದಾರು, ಒಬ್ರು ಉಣ್ಣಾಕತ್ತಾರು. ಎಲ್ಲ ದಿಕ್ ದಿವಾಳಿ. ನಮ್ಮ ಮಾವ್ರಿಗೆ ಬಂದ್ರು, ಅವ್ರ ಸಲ ಕೂತಿದ್ವಿ, ಅವರು ಬಂದು ಊಟ ಮಾಡ್ತೀವಿ ಎಲ್ಲರೂ. ಈಗ ನಮ್ಮ ಮನೋಜ್ ಜಗಳ ಬಂದಿದ್ರಿ, ಮಧ್ಯಾಹ್ನ ಊಟ ಟೈಮ್ ಜಗಳ ಬಂದಿರ್ತಾವ್ರಿ.
ಉಣ್ಣಾಕ ಉಣ್ಣಲ್ಲ ಅಂತ ಹೇಳ್ತಾ ಅವ್ರ ಮಾವನ್ ಜೊತೆ ಗಾಡಿ ಅಡ್ಡಾಡ್ತಾರೆ.
ಬರ್ರಿ ಎಲ್ಲಾರು ಊಟ ಮಾಡೋಣ ಮಧ್ಯಾಹ್ನ ಲಂಚ್.
ಹಬ್ಬದ ಊಟ ಉಣಂಬರಿ, ಹೋಳಿಗೆ ಊಟ.
ಈಗ ಕಾಣಿಸ್ತೀನಿ ನೋಡಿ.
ಹ್ಮ್
ಇವತ್ತು ನಾವು ಜಾತ್ರೆಗೆ ಹೊಂಟ್ರಿ, ಜಾತ್ರೆಗೆ ಜಾತ್ರೆಗೆ.
ಜಾತ್ರೆ ಏನು
ಮಿರ್ಚಿ ಬರುತ್ತದಲ್ಲ ಒಂದು ಒಂದು ತಿಂದನ ಮತ್ತೆ ತಿಂದನ ಒಂದು.
ಅಪ್ಪು ಒಂದಿದ್ರು ಹೋಳ್ ಹೋಳ್ಗೆ ಇಡ್, ಹೋಳ್ಗೆ ಕೊಡತ್ತ ಅಪ್ಪ ಹೋಳ್ಗೆ ಕೊಡಕ್.
ಬಿಡಬೇಡ, ತಿನ್ಬೇಕು ನೀನು.
ಮಳೆಗಾಲ ಬಿಟ್ಟೈತ್ರಿ, ಆದ್ರೆ ಮಳಿನ ಬರೋಲ್ದು. ಎಷ್ಟೊತ್ತಾತು ಮಳೆಗಾಲ ಬಿಟ್ಟು. ನಮ್ಮ ಗಿಡದ ತೆಂಗಿನಕಾಯಿ ನೋಡ್ರಿ ಯಾವ ಪರಿ ಅದು ಒಂದೈತೆ, ಮತ್ತೆ ಎಷ್ಟು ಕಾಯಿ ಬಿಡ್ತೈತಿ, ಅಷ್ಟ ಉದುರ್ತೈತಿ. ಇವ್ರಿನ್ನೂ ಜಾಸ್ತಿ ಉಪಯೋಗ ಮಾಡೋದಿಲ್ಲ ಒಂದೇದಾಗಿ. ಎಷ್ಟು ಚಂದ ಐತಿ ಹೊರಗಡೆ ಗಾಳಿ, ಹೊರಗೆ ಶೆಕೆ ಶೆಕಿ, ಹೊರಗೆ ಎಷ್ಟು ಚಂದ ಗಾಳಿ ಐತಿ ನೋಡ್ರಿ.
ಏನು?
ಅಂಗದಾಗ ಆಡಾಕ ವಲ್ಲ ಅಂದ್ರೆ ಇವ್ರು ಇಷ್ಟೊತ್ತು ಎಷ್ಟು ಚಂದ ಆಟ ಆಡಿದ್ರು ಅಂಗದಾಗ. ಈಗ ಮಳೆಗಾಳಿ ಹೊರಗೆ ಹೋದ್ರು.
ಮದುವೆ ಆಗೈತೆ ಬಿಡ.
ಕೈ ನೋವು ಬಂದು.
ಮಂಗಾಲ ಹೆಂಗ್ ಬರುತ್ತ?
ಗಾಳಿ ಹೆಂಗ್ ಬರುತ್ತಾ? ಮರ ಗಿಡಗಳು ಬೀಸಲ್ಲ, ಗಾಳಿ ಬರ್ತೈತಿ. ಗಾಳಿ ಹೆಂಗ್ ಬರುತ್ತಾ? ಮಳೆ ಹೆಂಗ್ ಬರುತ್ತಾ? ಅದಲ್ಲ,
ನಾನು ದುಡ್ಡು ದುಡ್ಡು ಅಂತ ಬಂದ.
ಗುಡು ಗುಡು ಹೆಂಗ್ ಬರುತ್ತಾ? ಹಂಗ ಬರ್ತೈತಿ. ಏ ಏ ಕೃಷ್ಣ ಬಾ ಇಲ್ಲಿ, ಲವ್ ಬಾ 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 ಬಾ. ಏ ಬಾ ಇಲ್ಲಿ ಕೃಷ್ಣ, ಇಲ್ಲಿ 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 ಮೇಲೆ ಮೇಲೆ ಬಾ. ನೀನ ಕೈ ಕೊಡ್ತೀಯಲ್ಲ, ಬಾ ಇಲ್ಲಿ ಇಲ್ಲಿ ಬಾ, ನೀ ಬಾ. ದೊಡ್ಡ ಹುಲಿ ದಾಟ್ ಬರಕ್ ನೀನು ಇಲ್ಲಿ ಬಾ.
ಏ ಸಣ್ಣ ಹುಲಿ.
ಏ ಸಣ್ಣ ಹುಲಿ ಏನಿದ ನೋಡ್ರಿ, ಇದೆಲ್ಲ ಸಣ್ಣ ಹುಲಿ ಅಂತ. ಏನು ಕೊಡ್ಬೇಕು ನಿಂಗ? ಏನ್ ಕೊಡ್ಬೇಕು? ಹಾ, ಯಾರಿದಾರ ಇದ್ರೊಳಗ? ಇಲ್ಲಿ ಯಾರಿದಾರ?
ಇಷ್ಟ.
ಯಾರಿದಾರ? ಏನಾಗ್ತೈತೆ ಬಂಗಾರಿ? ಅಟ್ಲ ಆಗ್ತೈತಿ ಇದು. ಕ್ಯಾಮ್ರಾ ನೋಡಿದ್ರ ಯಾರ್ಯಾರದ್ರ ಪೂರ್ವ ಎಷ್ಟು ಮಂದಿ ಇದಾರ ನೋಡಿ ಇವ್ರು. ನೋಡಲ್ಲಿ ಯಾಕ? ಹಾ, ಇಷ್ಟು ಬಂದ್ರ ನೋಡ್ರಿ. ಹ್ಮ್ ಪಾಪು. ಹ್ಮ್ ಪಾಪು ಅದು.
ಹೆಂಗೆ ಬಿದ್ದ ಸರ್ ಒಳಗ.
ಇದು ಬಿದ್ರ ಹೊರಗೆ ಬೀಳ್ತಾವು, ಕಾಯಿ ಬೀಳ್ತಾವ್ರಿ. ಇಲ್ಲ ಅದೊಂದು ಹೆದರಿಕೆ, ಮಳೆಗಾಲ ಬರ್ತಂದ್ರ ಒಳಗೆ ಸೇರೋದ ಸೇರೋದ. ಏ ಏ ಹಾಯ್ ಮಾಡ್ಲ, ಹಾಯ್ ಮಾಡ ಕೃಷ್ಣ.
ಕಾಯ್ಬಿದ್ರೆ ನಾವೆಲ್ಲಿ ಕುಡಿಬೋದು?
ಎಳ್ನೀರು ಕುಡಿಬೋದು ಕಾಯಿ ಬಿದ್ರ. ಹ್ಞೂ, ತಲೆ ಮೇಲೆ ಬಿದ್ರ.
ಬಿಟ್ರೆ ಅಲ್ಲಿಂದ ಎಲ್ಲಿ ಬಾತ್ ಭಯ.
ಹ್ಮ್ ಕುಡಿತಿದ್ಯಾ? ಕಡಿಮೆ ಕಾಳಗ ಚಾ ಆತು. ಇಷ್ಟು ಒಂದ್ ದಂಡ ಒಂದ್ ಟ್ರಿಪ್ ಚಾ ಆತು. ಒಂದೆಲ್ಲ
ಚಾರಣ್ಯರು
ಚಾ ಚಾ ಚಾಗನ ಹುಚ್ಚ್ರಿ ಇಲ್ಲಿ.
ಅಂತ ನಮ್ಮ ಮಕ್ಕಳಿಗೆ ಇಲ್ಲ ಹಾಕಿನ ನೀನರೇ
ಚಾ ಬೇಕು ಎರಡು ಹೊತ್ತು. ನಾನು ಕುಡಿತೀನಿ. ನಾನು ನಾನು ಸೇರಿ ನಾ ಇಲ್ಲ ನೀಲಿ ರೆಡಿ ಆಗ್ಬೇಕ್ರಿ ಎಲ್ಲರೂ.
ಎಲ್ಲ ಮಂದಿ ಹೊಂಟಾರ್ರಿ.
ಎಲ್ಲ ಮಂದಿ ಹೊಂಟ್ರ, ನಾವಿನ್ನೂ ಇನ್ನೂ ತಯಾರಾಗೋದ್ರಾಗ ಅದೀವಿ.
ನಾವು
ಹಾಂ,
ಅಡ್ಡಿ ಸಂಬಂಧ ಬಾ ಹೊರಗೆ ಬಾ.
ಲೈಟು ಒಂದ ಐತ್ರಿ ನಮ್ದು, ಹಂಗಾಗಿ ಕೌನಾಳ್ ಕೌನಾಳ್ ಆಗತ್ತೆ. ನಂಗೆ ಹಿಂಗೆ ಅಡ್ಡಾಡ್ಸ್ಬೇಕು.
ಹುಡುಗರ ರೆಡಿ ಆಗ್ಯಾರು. ಇದು ವೇದಾಂತ ಅದೇ ಎಲ್ಲ ರೆಡಿ ಆಗ್ಯಾರು. ನಮ್ಮ ಅತ್ತೆಯವ್ರು ಬರತ್ತಲ್ರಿ ಇವತ್ತು, ಯಾಕಂದ್ರೆ ನಮ್ಮ ಚಂದನ ಸಂಬಂಧ ಇಲ್ಲಿಯಾರ ಆಗತ್ತಾರ ಮತ್ತು ಕಾಲು ನೋವು ಆತಾರು. ಇದು ನಮ್ಮ ಪ್ರೀತಿ ರೆಡಿ ಆಗೈತಿ, ಹುಡುಗರೆಲ್ಲ ರೆಡಿ ಆಗ್ಯಾರ. ಆಮೇಲೆ ನಮ್ಮ ಮನ್ವಿತ ಮತ್ತು ನಮ್ಮ ಹಳೆಯ ಹೋಗ್ಯಾರ್ರಿ. ಇವ್ರು ಟ್ರೆಡಿಷ್ನಲ್ ಡೇ ಇವತ್ತ, ಟ್ರೆಡಿಷ್ನಲ್ ಸಾರಿ ಉಟ್ಕೊಂಡಾರ. ಮುದ್ಕ್ಯಾರ ಆಗ್ಯಾರ ಇಟ್ರು ಮುದ್ಕ್ಯಾರ. ಮೇಡಮ್ ಅವ್ರು ಮುಗೀತಿಲ್ಲ ನಿಮ್ದೇನು ಆಗೈತಿ? ಇನ್ನು ತಲೆ ಬಾಚ್ಕೋಬೇಕನ?
ಇಲ್ಲ ಬಾಚ್ಕೊಳ್ಳಿ.
ಅದೇ ಜಾತ್ರೆ ಎಲ್ಲ ಮುಗಿದು ಕಡಿಮೆ ಕಾಳ ಮುಗಿದು
ಈಗ ನೀನು
ಆ ದೇವ್ರ ಹೊಳೆ ಗುಡಿ ಕುಂದ್ರಿಸಿದ್ರೆ ನೀವು ಮುಗಿಯಂಗಿಲ್ಲ ನಿಮ್ದು.
ನಮ್ಮ ವರ್ಷ ಹಿಂಗ ನಮ್ದು ಬೇಗ ಹೋಗಲ್ಲ.
ಹಿಂಗಾಗಿ ನೋಡಿ ಹೆಂಗಾಗಿದೆ.
ನಮಸ್ತೆ ಬಿಟ್ಟ ಕೃಷ್ಣ.
ಹ್ಞೂ
ಹಾಂ ಹಾಂ ಇದು ನಮ್ಮ ಅವ್ವನ ಸೀರೆ ರೀ, ಎಲ್ಲ ರೇಷ್ಮೆ ಸೀರೆ ಇವತ್ತು ಉಟ್ಟಿರೋದು ನಾವು.
ಹ್ಞೂ ಹ್ಞೂ
ಹಳೇ ಸೀರೆ ಇಷ್ಟು ನಾಲ್ಕು ಜನನ ಇದೇ ಥರ ಉಡ್ಬೇಕಂತ ಯಾವ ಬಾರ್ಡರ್ ಸೀರೆ ಉಟ್ಟಿಲ್ಲ, ಇಂಥ ಉಟ್ಟಿವಿ.
ಟ್ರೆಡಿಷ್ನಲ್ ಸೀರೆ ಉಡಾಕತ್ತಾರ ರೀ.
ಹಾಂ, ಟ್ರೆಡಿಷನಲ್ ಸೀರೆ.
ಅವ್ರ ಜಾತ್ರೆಗೆ ಮುಂದೆ ಜಾತ್ರೆ ನೋಡಕ್ಕೆ ಹೋಕಾರು.
ನೀನು ರೆಡಿ ಆಗ್ಬೇಕ್ರಿ, ತಲೆ ಎಲ್ಲ ಬಾಚ್ಕೋಬೇಕು, ಜಸ್ಟ್ ಸೀರೆ ಆತ.
ಇಲ್ಲಿ ಮಳೆ ಮಾಡಾಗಿ ಕರೆಂಟ್ ಹೋಗಿ ಇಷ್ಟೊತ್ತನ ಹೋಗೋದು ಗ್ಯಾರಂಟಿ ಇದ್ದಿದ್ದಿಲ್ಲ ರೀ, ಹಾಗಾಗಿ ಲೇಟಾಗಿ ರೆಡಿ ಆಗತ್ತಾರ ಕುತ್ಕೊಂಡ್ರು.
ಹಾಂ, ಕುತ್ಕೊಂಡ್ವಿ ಕುತ್ಕೊಂಡು ನಾವು ಬೇಗ ರೆಡಿ ಹಾಕಿದ್ದೇವಳಿಲ್ಲ.
ಈಗೆಲ್ಲ ಮಳೆ ಎಲ್ಲ ನಿಂತ್ರಿ, ಮಳೆ ಬರಂಗ ಇತ್ತು ಆದ್ರೆ ಬರಲಿಲ್ಲ, ಹಾಗಾಗಿ ಲೇಟಾಗಿ ರೆಡಿ ಆಗತ್ತಾರೆ. ಇನ್ನೂ ಮುಗಿಯವಲ್ದು. ಎಲ್ಲ ರೆಡಿ ಆಗತ್ತಾರ ರೀ. ನಾನು ನಮ್ಮ ತನ್ನು ಕರ್ಕೊಂಡು ಸಣ್ಣ ಪಾಪು ಕರ್ಕೊಂಡು ನಿಂತಿದ್ದೆ. ಇವ ನೋಡ್ರಿ ಗಡ್ಬಿಂಡಾಗ ಬಂದು ಬೈಕ್ ಕಟ್ಕೊತಿದ್ದೀನಿ ಸ್ವಲ್ಪ ಆದ್ರೆ. ಅರೆ ಬಾಯ್ ಕಡೆ ಇವನ್ ಸಂಬಂಧ ಅವ್ರ ಅಜ್ಜಿ ಅದಾರ ಈಗ ಜಾತ್ರೆ ಹೋಗೋದು ಬಿಟ್ಟು. ರೆಡಿಗೆ ಅಪ್ಪ, ಇವಂಗ ಸ್ವಲ್ಪ ಗಾಡಿಗೆ ಹಚ್ಬೇಕಿಲ್ಲ ಬಂಗಾರಿ.
ಅಜ್ಜ.
ಪೊಲೀಸ್ ಮನ್ಯಾಗಿ ನಾನು ಏನಾಗಿನಿ? ನೀ ಶೋಲ್ಡ್ರ್ ಮ್ಯಾನ, ನಾನು ಪೊಲೀಸ್ ಮನ್ಯಾಗಿನ. ಹ್ಞೂ
ಸ್ವಲ್ಪ
ನೀ ಬಣ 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 ಅದ ಡ್ರೆಸ್ಸಿಗೆ ಈಗ ಬರಬ್ಬರಿ ಕಳೆ ಬರ್ತೈತೆ ನಾವು ನನ್ನ ಕಡೆ. ಇಲ್ಲಿ ಹೋಗ್ತೆ ಬೆಳಕು ಸರಿ ಇಲ್ಲ ಬಿಡಲ್ಲಿ.
ಹಾಂ, ರೆಡಿ ಅದೇ.
ಇಲ್ಲಿ ಚಾರ್ಜಿಂಗ್ ಲೈಟ್ ಅದಕ್ಕೆ ಹಂಗೆ ಲೈಟ್ ಕಡಿಮೆ ಐತೆ.
ಬೆಳೆ ಸರಿ.
ಹ್ಞೂ ಬಗ್ ಬಗ ನಾತಿನು.
ಹೌದಾ, ಚೆನ್ನಾಗೈತೆ.
ಹ್ಞೂ ಚಂದಾಗೈತೆ.
ಹಳೇ ಲುಕ್ ಸರಗಳು ಉಲ್ಟಾ ಇಟ್ಕೊಂಡೆ.
ಹೇಳ್ತಾರೆ ನೀವು ಇವ್ರು ಏನಂತೇಳಿ.
ಅವ ಹ್ಞೂ ಆಮೇಲೆ
ಈಗ ಇಲ್ಲ ಒಂದು ಇಲ್ಲ ಒಂದು ಫೋಟೋ ತಕೊಂಡ ಅದಾನಿ ಇಲ್ಲ, ಬೇಗ ಬಾ.
ಹಾಂ ನೋಡ್ರಿ, ಇರ್ತ ಮಕ್ಕಳು ಆಮೇಲೆ ಹೊಡಿತೀವಂತ ನೀವು ಅಷ್ಟೇ ಮಾಡ್ರಿ. ಹಿಂಗೆ ಬಾ ನಿಂದ್ರಿ ಬಾ. ಎಲ್ಲರೂ ರೆಡಿ ಆದ್ರಿ, ಹೊಂಟಿವಿ. ಇನ್ನೇನು ಮಳೆ ಅಂತೂ ಬರಲಿಲ್ಲ, ಇವ್ರು ರೆಡಿ ಆಗೋದು ಜಲ್ದಿ ಮುಗಿಲಿಲ್ಲ. ಬರ್ರಿ, let's go.
ತೋತಿ ನಮ್ಮ ಅವ್ವ ಬರ್ಲಿಲ್ಲ,
ಏ ಈಗ ಒಂದ್ ಒಂದ್ ಸಿಂಗಲ್ ತೊಗೊಂಬಿಡು.
ತಡಿ ಒಂದು ನಿಮಿಷ ಕೊಡ್ತೇನೆ ನಾನು. ನಮ್ಮ ಅವ್ವ ಬರ್ಲಿಲ್ಲ ರೀ, ಯಾಕಂದ್ರೆ ಚಂದನ ಅದಾನ ಅವ್ನು ನೋಡ್ಕೊಂಡು ಮನ್ಯಾಗ ಅದ. ನೀನು ಬಂದಿದ್ಲಿ ಇವತ್ತು ಬರೋದಿಲ್ಲ, ನಾವು ಅಷ್ಟು ಹೊಂಟೀವಿ. ನಿನ್ನೆ ಟ್ಯಾಕ್ಸಿ ಇತ್ತು ರೀ, ಹಾಗಾಗಿ ಅದ್ರಾಗ ಕರ್ಕೊಂಡು ಹೋಗಿದ್ರು. ಇವತ್ತು ಟ್ಯಾಕ್ಸಿ ಇಲ್ಲ, ನಡ್ಕೊಂಡು ಹೊಂಟೀವಿ, ಹಂಗಾಗಿ ಬಿಟ್ಟು ಹೊಂಟೀವಿ. ಅದಕ್ಕೆ ನಾವು ಇನ್ನು ಬರಲಿಲ್ಲ, ಮನೆ ಮುಂದೆ ಬೇಕಲ್ರ ತಂತಲ್ಲೇ. ನಾವು ಮನ್ವಿತ್ ಅಂತ ಅವ್ರ ಮಾವನ ಜೊತೆ ಹೋಗ್ಯಾನ. ಬಂದಿದ್ದು ಬರ್ತಿತ್ತು ನೋಡ, ನೋಡ್ಕೊತ ನಿಂತು ನಾವು.
ಬಂತ್ರಿ ಜಾತ್ರೆ ಸನಕಿಲ್ಲ. ಕಡಿಮೆಗಳೆಲ್ಲ ಮುಗಿದು ವಾಪಸ್ ಪಲ್ಲಕ್ಕಿ ಅದು ತೇರು ಹುಚ್ಚ ಇರುತ್ತಲ್ರಿ, ಗುಡಿ ಸೇರ್ಕೊಂಡಾರು. ನಮ್ಮ ಮಳೆಯ ಜಾತ್ರೆ ಮುಗಿಸಿ ಬಂದ ನೋಡಿಲಿ.
ಬಂದ್ರ ಬರ್ರಿ, ಯಾಕೆ ಬೇರೆ ನಿಂತು.
ಇದು ನೋಡ್ರಿ
ಸ್ನೇಹಿತರೆ, ಈ ಥರ ಆಯಿತು. ಭಾಳ ಅಂದ್ರೆ ಭಾಳ ಚಂದ ಆಯಿತು ಎರಡನೇ ದಿವಸದ್ದು ಹಬ್ಬ. ಕಡ್ಬಿನ ಕಳಗ ಇತ್ತು. ಆಮೇಲೆ ಏನು ಉಚ್ಚ ಏನು ಎಳೆದಿದ್ರು, ಭಾಳ ಚಂದ ಇತ್ತು. ಇದು ದೇವಸ್ಥಾನ. ಆ ಕಡೆ ನಿನ್ನೆ ಹೋಗಿದ್ವಲ್ಲ ನಾವು ತೇರು, ಇದು ದೇವ್ರದ್ದು. ಇವತ್ತು ನೆಕ್ಸ್ಟ್ ಡೇ ಏನು ಕಡ್ಬಿನ ಕಾಳಗ ಮತ್ತು ಉಚ್ಚ ಅಂತ ಎಳಿತಾರೆ. ದೇವಸ್ಥಾನ ಅಲಂಕಾರ ಚಂದ ಅಂದ್ರೆ ಚಂದ ಮಾಡಿದ್ರು. ಈ ವರ್ಷ ಹಬ್ಬ ಭಾಳ ಚಂದ ಆಯ್ತು ನಮ್ಮ ಜಾತ್ರೆ. ಎಲ್ಲರೂ ಇವತ್ತು ನಾವು ರೇಷ್ಮೆ ಸೀರೆ ಉಟ್ಕೊಂಡೀವಿ. ಅಕ್ಕ, ದೊಡ್ಡ ಅಕ್ಕ ಉಟ್ಕೊಂಡಿರೋದು ಇಳಕಲ್ ಸೀರೆ, ನಾವು ಉಟ್ಟಿರೋದು ರೇಷ್ಮೆ ಸೀರೆ. ನಮ್ಮ ಅವ್ವನೂ ಎಲ್ಲ ನಾಲ್ಕು ಜನನೂ ಇದೇ ಥರ ಉಟ್ಟೋರು ಇವತ್ತಂದರೆ ನಾಲ್ಕು ಸೀರೆನ ಕೊಟ್ಟಿದ್ಲು. ಸರದ ಬಗ್ಗೆ ಕೇಳಿದರೆ ಅದು ಒಟ್ಟು ಎರಡೂವರೆ ತೊಲೆ ಐತ್ರಿ. ಪದಕ ಎರಡು ತೊಲೆ, ಅರ್ಧ ತೊಲೆ ಆ ಗುಂಡದವು. ಅದು ನಮ್ಮ ಅವ್ವಂದು. ನಂದು ಮಗನ ಸರ ಇರಲಿಲ್ಲಲ್ಲ, ಹಂಗೆ ಹಾಕೋ ಅಂತ ಕೊಟ್ಟಳು, ಹಾಕ್ಕೊಂಡಿದ್ದೆ ಅಷ್ಟೇ. ಅದೊಬ್ಬರು ಸಿಸ್ಟ್ರ್ ಕೇಳಿದ್ರಿ, ಸರ ಎಷ್ಟು ತೊಲೆ ಐತೆ ಅಂತೇಳಿ. ಅದಕ್ಕೆ ಪದಕ ಸರ ಅಂತೀವಿ, ತಾಳಿ ಸಾಮಾನು ಅಂತೀವಿ ನಮ್ಮ ಕಡೆ. ಒಬ್ಬೊಬ್ಬರು ಒಂದೊಂದು ಥರ ಕರೀತಾರೆ. ಪದಕ ಸರ ಅನ್ನೋದು ಜಾಸ್ತಿ ನಾವು. ಆಮೇಲೆ ಚಂದು ಬಗ್ಗೆ ಕೇಳಿದ್ರಿ. ಚಂದು ಹುಟ್ಟಿದಾಗಿಂದನೂ ಇರೋದು ಹಂಗೆ ರೀ. ಅವನು ಮೆಂಟಲಿ ಸರಿ ಇಲ್ಲ, ಆಮೇಲೆ ಫಿಸಿಕಲಿ ಹ್ಯಾಂಡಿಕ್ಯಾಪ್ಟು ಕೂಡ ಹೌದು ಅವನು. ಹಂಗಾಗಿ ನಡೆಯೋದಿಲ್ಲ, ಬುದ್ಧಿ ಇಲ್ಲ, ಮಾತು ಬರೋದಿಲ್ಲ. ಹುಟ್ಟುತ್ತಾನ ಹಂಗೆ ಬ ಇದ್ದಾನೆ ಅವನು. ನಮ್ಮ ಎರಡನೇ ಅಕ್ಕನ ಚೊಚ್ಚಲ ಮಗ ಅವನು. ಇದಿಷ್ಟು ನೀವು ಕೇಳಿರುವಂಥ ಕಮೆಂಟ್ಗಳು. ಆಮೇಲೆ ಎಷ್ಟೋ ಜನ ಭಾಳ ಖುಷಿ ಪಟ್ಟಿರು, ಒಳ್ಳೆ ಡಿಸಿಷನ್ ತೊಗೊಂಡಿದ್ದೆ ತೊಗೊಂಡಿರಿ ಅಂತೇಳಿ.
ಎಷ್ಟು ತಗೊಂಡಿ? ಐದು ಸಾವಿರ ತಗೊಂಡಿ? ಹಾಂ, ಐದು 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 ಹೋರಿಗೆ ಅದಾವ್ರಿ ಇವಾಗ. ಇಲ್ಲದ ನೋಡ್ರಿ, ಮೇನ್ ಇಲ್ಲಿ ತೋರ್ಸಲ್ಪ ಮಕ್ಕನ. ಎಲ್ಲಿ ಹೋದ್ರು ಅಡಿಗೆ ಸಾಮಾನು ಅಡಿಗೆ ಸಾಮಾನು ಅಂತಂದ್ರೆ ಅವ್ನ ಸಂಬಂಧ ಎಲ್ಲರಿಗೂ. ಇವ್ರಾಗ ಒಂದ ಒಂದು ಗೋಬಿ ಅಂಗಡಿ ಐತಿ. ಪಾಳೆ ನೋಡ್ರಿ ಇಲ್ಲಿ, ಗಿಜಿ ಬಿಜಿ ಗಿಜಿ ಬಿಜಿ ಗಿಜಿ ಬಿಜಿ ಬಿಜಿ ಕೈ ಕೈ ಅಂದ ಕಸ್ಕೊಳತ್ತಾರೆ.
ನಂದು ಡಿಜಿ ಬಿಜಿ ಡಿಜಿ ಬಿಜಿ ಮಾಡ್ತಾರೆ.
ಗಿಜಿ ಬಿಜಿ ಗಿಜಿ ಬಿಜಿ ಕೈ ಕೈ ಅಂತ ಕಸ್ಕೊತಾರ ನೋಡಿ. ಇಲ್ಲಿ ಮನೆಗೆ ಹೋಗಿ ಊಟ ಮಾಡ್ತಂತ ಹೋಗಕತ್ತಾರ ಮಂದಿ, ವಾಪಸ್ ಹೋಗತ್ತಾರು. ಮ್ಯಾಲ ಮಳೆ ಬರೋಂಗ ಆಗೈತಿ, ಸೇರ್ಕೊಳತ್ತಾರ. ಹನಿ ಹೊಡಿತ ಹನಿ ಹೊಡಿತ ಅಂತೇಳಿ ನಾವು ಕೈ ಅಂತನೋ.
ಚಂದನ್ನ ಇಲ್ಲೇ ಬಿಟ್ಟು ಅಲ್ಲಿವಿ.
ಹ್ಞೂ, ಚ
ಮಮ್ಮಿ, ಅಲ್ಲಿ ತಲ್ಲ.
ಹೇಳ್ರಿ, ಏನು ಲೇಟೆಸ್ಟ್ ಇದೆ?
ತಡಿ, ಇದಿಲ್ಲ, ಇದು ನಿಂಗೆ ಹಿಡ್ದ.
ಹ್ಞೂ ಹ್ಞೂ ಮಳೆ ಬರಲಿಲ್ಲ, ಮಳೆ ಬಂದು ತೋರ್ಸ್ಕೊಂತೀವಿ ತೋರ್ಸ್ಕೊಂತೀವಿ ರೇಷ್ಮೆ ಸೀರೆ ವಾದ್ಯಕ್ಕ ಅಂತ ಓಡ್ ಬಂದಿರಲ್ಲ.
ತಡಿ, ಟೈಟ್ ಆಗೈತೆ ತಡಿ. ಹಾ, ಇಲ್ಲ, ಬರ್ಲಿಲ್ಲ, ತೋರ್ಸಲಿಲ್ಲ.
ಹಾಂ, ಮಳೆ ಬರಲ್ಲ ಅನ್ಸ್ತು ನೋಡ ನಿಮ್ಗೆ ಮಳೆ.
ಹೆಂಗಿಲ್ಲ, ಯಾವ ಕಡೆ ಹಿಡಿದು ತಡ್ಲ್ಯಾಕ ತಡ್ಲ್ಯಪ್ಪ ನಿಂದ.
ಹೆಂಗೆ ಹಾಕಿನ ನೋಡಿಲ್ಲ ಅಲ್ಲಿ.
ಏ ಮಾಮ, ಮಾಮ, ಎಲ್ರು ನಂಗೆ ದಪ್ಪಾಗಿ ದಪ್ಪಾಗಿ.
ಓ
ಹಿಂಗ್ ಬರಿಬೇಕ, ಹಿಂಗ್ ಬರ್ತದ ಜೋರಾಗಿ.
ಹಾಂ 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 ಹಾಂ
ಮತ್ತೆ ಬಿಟ್ಟೆ ಬರೋದ ಹಿಂಗ್.
ಹಾಂ.
ಜಾತ್ರೆ ಬಂದ್ರೆ ಒಂದು ಜಂಪರ್ ಸೀರೆ ಅದು ಇಟ್ಕೊಂಡ್ ಬರ್ತಾರೆ.
ಎಷ್ಟು ಅಂತ
ಅದು ಗೋರ ಹಾಕೊಂಡು ಹಾಕೊಂಡು.